ಒಂದು ಹನಿ ನೀರಿಲ್ಲ ಕಬಿನಿ ಡ್ಯಾಮು, KRS ಡ್ಯಾಮಲ್ಲಿ. ಈವಾಗ ಬರಗಾಲ ಇತ್ತು, ಈವಾಗ ಸಂತೃಷ್ಟಾಗಿ ಮಳೆಯಾಗಿದೆ. ಬೇಕಾದಷ್ಟು ನೀರು ಹಳ್ಳ ಕೊಳ್ಳ ಕೊಚ್ಕೊಂಡು ಈಗ ಒಳಗೆ ಸೇರ್ತಾ ಇದೆ. ಆದರೂ ಇವತ್ತು ನಮ್ಮ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸದೆ ಈ ಸರ್ಕಾರ ಈ ರೀತಿ ಅಕ್ಕುಡಿಸ್ತಾ ಇದ್ದಾರೆ ಜನನ. ಈ ಅಧಿಕಾರಿಗಳ ವರ್ತನೆಯಿಂದ ರೈತರೆಲ್ಲ ಕಂಗೆಡಬೇಕಾಗಿರುವಂಥ ಪರಿಸ್ಥಿತಿ ಇದೆ. ಇದರಿಂದಾಗಿ ಬೇಕಾದಷ್ಟು ಜನ ಜಾನುವಾರುಗಳಿಗೆ ಬೇಕಾದಷ್ಟು ತೊಂದರೆ ಆಗಿದೆ. ಕೂಡಲೇ ಈ ಸರ್ಕಾರ ಈ ರೀತಿ ಎಚ್ಚೆತ್ಕೊಂಡು ನಮ್ಮ ಎಲ್ಲ ಚಾನಲ್ಗಳಿಗೆ ನೀರು ಬಿಡಿಸ್ಬೇಕು ಅಂತ ಕೇಳ್ತಾ ಇದ್ದೀವಿ. ರೈತ ತಾಯಂದಿರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಕಳೆದ ತಿಂಗಳು ಚಳುವಳಿ ಮಾಡ್ತೀವಿ ಅಂದ್ಬಿಟ್ಟು ನಾವು ಕಬಿನಿ ಆಫೀಸ್ ಮುಂದೆ ನಾವು ಧರಣಿ ಇದು ಕೊಟ್ಟಾಗ ಕಬಿನಿಯವರು ನಮಗೆ ಚಳುವಳಿ ಮಾಡಬೇಡಿ, ನಿಮ್ಗೆ ನೀರು ಬಿಡ್ತೀವಿ ಅಂತ ಆದೇಶ ಪತ್ರನ ಮುಖಾಂತರ ನಮಗೆ ಕಳಿಸಿದ್ರು. ಆ ಆದೇಶ ಪತ್ರ ನೋಡಿ ನಾವು ಚಳುವಳಿನ ವಾಪಸ್ ತಗೊಂಡ್ವು. ಆದರೆ ಅವರು ಆದೇಶ ಪತ್ರದಂತೆ ನೀರನ್ನ ಇದುವರೆಗೂ ಯಾವ ಕೆರೆ ಕಟ್ಟೆಗಳು ನೀರು ಬಿಟ್ಟಿಲ್ಲ. ಮಳೆ ಯಥೇಚ್ಛವಾಗಿ ಸಮುದ್ರಕ್ಕೆ ನದಿಯಿಂದ ಹರಿದು ಹೋಗ್ತಾ ಇದೆ. ಆದರೆ ನಮ್ಮ ಭಾಗದ ಯಾವುದೇ ಕೆರೆ ಕಟ್ಟೆಗಳಿಗೂ ಒಂದು ಯಾವ ಕೆರೆ ತುಂಬಿಸಿಲ್ಲ. ಅದರಿಂದ ನಾವು ಈ ದಿನ ಕೆರೆ ಕಟ್ಟೆಗಳು ನೀರು ತುಂಬಿಸ್ಬೇಕಂದ್ಬಿಟ್ಟು ಕಬಿನಿ ಆಫೀಸ್ ಮುಂದೆ ಧರಣಿ ನಾನು ಕೈಗೊಂಡಿದ್ದೀವಿ.
ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು.
ಕಂಪ್ನಿ ಆಫೀಸ್ನಿಂದ ನಿರ್ಲಕ್ಷ್ಯೆಯಿಂದ ನಮ್ಮ ಜಾನುವಾರುಗಳಿಗೂ ನೀರಿಲ್ಲ, ನಮ್ಮ ಕೆರೆ ಕಟ್ಟೆಗಳಿಗೂ ನೀರಿಲ್ಲದೆ ನಾವು ರೈತರು ಕಂಗಾಲಿಟ್ಟೋಗಿದ್ದೀವಿ. ಆದ್ದರಿಂದ ಇವತ್ತು ಬಂದು ಈ ಕಂಪ್ನಿ ಆಫೀಸ್ ಮುಂಚೂರಿ ಧರಣಿ, ಈ ಕಂಪ್ನಿ ಆಫೀಸ್ನವ್ರ ನಿರ್ಲಕ್ಷ್ಯ ಇಂದ ನಾವು ಧರಣಿ ಕೂತಿದ್ದೀವಿ. ಈಗ ನಮ್ಗೆ ಶೀಘ್ರವಾಗಿ ನೀರು ಬಿಡಬೇಕು ಕೆರೆ ಕಟ್ಟೆಗೊಳಗೆ, ನಮ್ಮ ಜಾನುವಾರುಗಳಿಗೂ ನೀರಿಲ್ಲ. ಅದರಿಂದ ನಾವು ಅವರು ಈ ಕ್ರಮ ಕೈಗೊಳ್ಳೋವರೆಗೂ ನಾವು ಎದುರಲ್ಲ, ಇಲ್ಲೇ ಕೂತ್ಕೋತೀವಿ.
ರೈತ ಮಕ್ಕಳಿಗೆ, ರೈತ ತಾಯಂದಿರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಸರ್ಕಾರ
ಸಮಸ್ಯೆಗಳು ಕೆಲವು ಕಡೆಗಳೆಲ್ಲ ನೀರು ಬಿಟ್ಟಿದ್ದಾರೆ, ನೀರೆಲ್ಲ ಹೊರಗಡೆ ಕೊಚ್ಕೊಂಡು ಹೋಯ್ತಿದೆ. ಮೇಲಧಿಕಾರಿಗಳು ಬರೀ ನೋಡ್ಕೊ ಬನ್ನಿ ಅಂತ ಬಿಟ್ರೆ ಹೊರ್ತು ಕೆಲವು ಕಡೆಗೆ ನೀರು ಕಾವಲಿಗೆ ಬಿಟ್ರೆ ಹೊರ್ತು ಕೆರೆ ಕಟ್ಟೆಗಳಿಗೆ ಒಂದಕ್ಕೂ ಬರ್ತಾ ಇಲ್ಲ. ಬನ್ನಿ, ನಮ್ಮ ಮಧುನಳ್ಳಿಯಿಂದ ಹಿಡಿದು kollegal ತಾಲೂಕು ಒಟ್ಟಿನಲ್ಲಿ ಮಧುನಳ್ಳಿಯಿಂದ ಹಿಡಿದು ಪಾಳ್ಯ ಕೆರೆ ಮತ್ತು ದೊಡ್ಡಿಂದೋಡಿ ಕೆರೆ, ಕೆಲವು ಕಡೆಗಳಿಗೆಲ್ಲ ಕೆರೆಗಳಿದೆ. ಒಂದು ಕಡೆಗೆ ಒಂದು ಹನಿ ಬರ್ತಾ ಇಲ್ಲ ನೀರು, ಸುಮ್ಮನೆ ಕೊಚ್ಕೊಯ್ತಾ ಇರ್ತದೆ. ಇವರು ಯಾತಕ್ಕೆ ರೈತರಿಗೆ ಉಪಕಾರ ಮಾಡ್ತೀವಿ ಉಪಕಾರ ಮಾಡ್ತೀವಿ ನೀರು ಬಿಡ್ತೀವಿ, ಏನು ಬಿಡ್ತಾ ಇದ್ದಾರೆ ಇವರು? ಏನು ಕೊಡ್ತಾ ಇದ್ದಾರೆ ರೈತರಿಗೆ? ಇಲ್ಲಿ ಕೆರೆಗಳಲ್ಲೇ ನೀರಿಲ್ಲ, ದನಗಳಿಗೆ ನೀರಿಲ್ಲ.
ಆಯ್ತಾ? ಯಾರು ಬಂದು ನೋಡ್ತಾರೆ ಸ್ವಾಮಿ ಇವರು? ಯಾತಕ್ಕೆ ಚೇಂಬರ್ ಮೇಲೆ ಕೂತ್ಕೋತಾರೆ ಅಷ್ಟೇ. ಹೋಗಿ ನೋಡಿ, ಯಾರು ನೋಡ್ತಿದ್ದರು ಹೇಳಿ ನೀವೇ. ಇದಕ್ಕೆ ಉತ್ತರ ಕೊಡಿ ಸರ್. ನಮ್ಮ ರೈತರು ಕೇಳ್ತಾರೆ, ಒಟ್ಟಿನಲ್ಲಿ ಬಿಡ್ತಾರೆ, ಒಳಗೆ ಹೋಯ್ತದೆ. ಅಷ್ಟು ನೋಡ್ತಾರೆ ರೈತರು ಪಾಪ. ಒಂದು ಕೆರೆ ನೋಡ್ತಿದ್ದಾರೆ ಸರ್ ರೈತರು? ನೋಡ್ತಾರೆ, ಕೆರೆ ಬುಡಿ ಅಂತಾರೆ. ಯಾವ ಕೆರೆ ಬಿಟ್ಟಿದ್ದಾರೆ ಕೇಳಿ. kollegal ತಾಲೂಕಿಂದ ಹಿಡಿದು ಕಾಮಗೆರೆ ಗಂಟು ಇದೆ, ನಮ್ಮ ಗುಂಡಲ್ ಡ್ಯಾಮ್ ಗಂಟು ಇದೆ. ಗುಂಡಲ್ ಡ್ಯಾಮನ್ನು ಮಾತು ಮಾಡ್ತಾ ಇದ್ದೀನಿ ನಾನು. ಏನು ಕೊಡ್ತಿದ್ದಾರೆ, ಏನು ಸೌಲಭ್ಯ ಮಾಡ್ತಿದ್ದಾರೆ ಸ್ವಾಮಿ? ನೀರು ಮಡಿಕೊಂಡು ಹೇಳಿ, ನೀವೇ ಉತ್ತರ ಕೊಡಬೇಕು ಇದಕ್ಕೆ.